ಹಾಸನ ನಗರದಲ್ಲಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೊಟ್ಟಮೊದಲ ಬಾರಿಗೆ ನರ್ಸರಿ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗಾಗಿ ಜಿಲ್ಲಾ ಮಟ್ಟಕ್ಕೆ ಅಥ್ಲೆಟಿಕ್ ಮೀಟ್ ರನ್‌ನಾಥನ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಪ್ರಿಂಟ್ ಶೈನ್ ಫಿನಿಶ್ ಎಂಬ ಹೆಸರಿನ ಓಟ ಸ್ಪರ್ಧೆಯನ್ನು ಡಿಸೆಂಬರ್ ಇಪ್ಪತ್ತೊಂದರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದ ಶುಭಾಶ್ ಮತ್ತು ಮಂಜುನಾಥ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಆರೋಗ್ಯಕರ ಜೀವನ ಶೈಲಿ ಹಾಗೂ ಕ್ರೀಡಾ ಮನೋಭಾವವನ್ನು ಉತ್ತೇಜಿಸುವ ಉದ್ದೇಶವನ್ನಿಟ್ಟುಕೊಂಡು ಡಿಸೆಂಬರ್ ಇಪ್ಪತ್ತೊಂದರ ಭಾನುವಾರದಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ರನ್‌ನಾಥನ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಪ್ರಿಂಟ್ ಶೈನ್ ಫಿನಿಶ್ ಎಂಬ ಹೆಸರಿನ ಓಟ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಈ ಓಟ ಸ್ಪರ್ಧೆಯಲ್ಲಿ ವಿವಿಧ ವಯೋಮಾನದವರಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಒಂದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಮುಕ್ತ ವಿಭಾಗದ ಸ್ಪರ್ಧಿಗಳಿಗಾಗಿ ಪ್ರತ್ಯೇಕ ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆಯಲಿವೆ. ಸ್ಪರ್ಧೆಯಲ್ಲಿ ಭಾಗವಹಿಸುವವರಿಗೆ ಆಕರ್ಷಕ ಬಹುಮಾನಗಳು ಹಾಗೂ ಟ್ರೋಫಿಗಳನ್ನು ವಿತರಿಸಲಾಗುತ್ತದೆ ಎಂದು ಹೇಳಿದರು. ಸ್ಪರ್ಧೆಯ ಪ್ರವೇಶ ಶುಲ್ಕವನ್ನು ಮುನ್ನೂರು ಎಂದು ನಿಗದಿಸಲಾಗಿದ್ದು, ಆಸಕ್ತರು ಫೋನ್ ಪೇ ಅಥವಾ ಗೂಗಲ್ ಪೇ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಸ್ಪರ್ಧೆಗೆ ನಿಗದಿತ ನಿಯಮಗಳು ಅನ್ವಯವಾಗಲಿದ್ದು, ತೀರ್ಪುಗಾರರ ನಿರ್ಣಯವೇ ಅಂತಿಮವಾಗಿರುತ್ತದೆ ಎಂದು ಆಯೋಜಕರು ಸ್ಪಷ್ಟಪಡಿಸಿದ್ದಾರೆ. ಹೆಚ್ಚಿನ ಮಾಹಿತಿ ಹಾಗೂ ನೋಂದಣಿಗಾಗಿ ಏಳು ಮೂರು ನಾಲ್ಕು ಎಂಟು ಒಂಬತ್ತು ಆರು ಎರಡು ನಾಲ್ಕು ಮೂರು ನಾಲ್ಕು ಅಥವಾ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಸೊನ್ನೆ ಸೊನ್ನೆ ಎಂಟು ಸೊನ್ನೆ ಮೂರು ಸಂಖ್ಯೆಯನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಒಂದು ಮತ್ತೆ ಅವ್ರ ಕಮಿಂಗ್ ಡೇಸ್ ಅಲ್ಲಿ ಯಾವ್ದಾದ್ರು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ ರೆಪ್ರೆಸೆಂಟ್ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಬೇಕಾದಂತಹ ಒಂದು ಶೂಸ್ ಆಗಿರ್ಬೋದು, ಇಲ್ಲ ಅಥ್ಲೆಟಿಕ್ಸ್ ಸಂಬಂಧಪಟ್ಟಂತದ್ದು ಯಾವುದೇ ಆಗ್ಲಿ, ಅದನ್ನ ನಮ್ಮ ಎನ್ ಜಿ ಒ ಕಡೆಯಿಂದ ಫ್ರೀಯಾಗಿ ನಾವು ಮಾಡ್ಕೊಡ್ತಾ ಇದೀವಿ ಸರ್. ಸೊ ನಮ್ದು ಮೇನ್ ಪ್ರಯಾರಿಟಿ ಬಂದು ಕ್ವಾಲಿಟಿ ಆಫ್ ಅಥ್ಲೆಟಿಕ್ಸ್ ನ ನಾವು ರೆಡಿ ಮಾಡಬೇಕು. ಇಲ್ಲ, ಈಗ ಡಿಸ್ಟ್ರಿಕ್ಟ್ ವೈಸ್ ಮಾಡ್ತಾ ಇದೀವಿ. ಈಗ ಹಾಸನ್ ನಮ್ಮ ಆಕ್ಚುಲಿ ನಮ್ಗೆ ಹಾಸನ್ ಹೊಸದು. ಆಕ್ಚುಲಿ ನಮ್ಗೆ ನಿಮ್ಮೆಲ್ಲ ಕೋಆಪರೇಟ್ ತುಂಬಾ ಇಂಪಾರ್ಟೆಂಟ್ ಇದೆ, ಮತ್ತೆ ಸ್ಕೂಲ್ದು ಕೋಆಪರೇಷನ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಸ್ವಲ್ಪ ಸಹಕಾರ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್. ಸರ್, ನಮ್ದು ಬಂದು ಮೈಸೂರು, ನಮ್ದು ಕೆ ಆರ್ ನಗರ ಹತ್ರ ಮಿರ್ಲೆ. ಸೊ ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್. ನಾವು ಎಲ್ ಕೆ ಜಿಯಿಂದ ಕ್ಲಾಸ್ಮೇಟ್ಸ್ ಆಕ್ಚುಲಿ. ನಾವೆಲ್ಲ ನಾವು ಟೋಟಲ್ ಟ್ವೆಲ್ವ್ ಮೆಂಬರ್ಸ್ ಇದ್ದೀವಿ. ಕೆಲವರು ಸಿ ಎ ಮಾಡಿದ್ದಾರೆ. ಸೊ ಫಂಡ್ ಏನು ಫಂಡ್ ಏನು ರಿಪ್ಲೇಸ್ ಮಾಡ್ತಾ ಇಲ್ಲ ಸರ್. ನಮ್ಮ ನಮ್ಮಲ್ಲಿ ಇವರು ವಿಪ್ರೋದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಫಾರ್ಮಾಸ್ಯೂಟಿಕಲ್ ಏ ಸೇಲ್ಸ್ ಮ್ಯಾನೇಜರ್ ವರ್ಕ್ ಮಾಡ್ತಾ ಇದ್ದೀನಿ ಸರ್. ಫಂಡ್ಸ್ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಇವೆಂಟ್ ಮಾಡೋದಕ್ಕೆ ಒಂದು up to three point five to four lakhs ವರೆಗೂ ಕವರಿಂಗ್ ಆಗುತ್ತೆ. ಅಷ್ಟು ಎಕ್ಸ್ಪೆನ್ಸಸ್ ಇದೆ. ಸೊ ಈಗ three hundred rupees per head ಮಾಡಿದೀವಿ. ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಬಂದ್ರೆ ಒಂದು ಏಯ್ಟಿ ನೈಂಟಿ ತೌಸಂಡ್ ರುಪೀಸ್ ಅಲ್ಲ ಆಗುತ್ತೆ. ಮಿಕ್ಕಿದ್ದು ವಾಲಂಟಿಯರ್ಸ್. ಈಗ ನಮ್ ನಮ್ಮಲ್ಲೇ ಒಂದೊಂದು ಇವೆಂಟ್ಗೆ ನಾವು ನಾವುಗಳೇ ಹಾಕೊಳ್ತೀವಿ ಸರ್. ಯಾಕಂದ್ರೆ ಮಂತ್ಲಿ ಒಂದೊಂದಾಗಿ ನಾವು ಒಂದು ಟೋಟಲ್ ಅರವತ್ತು ಮೆಂಬರ್ಸ್ ಇದ್ವಿ. ಅದ್ರಲ್ಲಿ ಹನ್ನೆರಡು ಜನ ಆಕ್ಟಿವ್ ಆಗಿದ್ದೀವಿ.
Srinivas, TV forty six news Kannada, Hassan.
You are watching T V forty-six News Kannada.